ಪತ್ರಿಕಾಗೋಷ್ಠಿ ಕರೆದಿದ್ದು ಮುಖ್ಯ ಉದ್ದೇಶ, ನಾವು ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ Chitradurga J M F C ಕೋರ್ಟಲ್ಲಿ two thirty two O S two thirty two ಅಂತ ಒಂದು ಪ್ರಕರಣನ ದಾಖಲು ಮಾಡ್ತೀವಿ. ಕಾರಣ ಇಷ್ಟೇ, ನಾನು ಈ ಹಿಂದೆ ಸತತವಾಗಿ ಐದು ವರ್ಷಗಳ ಕಾಲ ನಮ್ಮದೊಂದು ಮಠ ಇದೆ, ಅದಕ್ಕೊಬ್ಬರು ಸ್ವಾಮಿ ಇದ್ದಾರೆ, ತಮಗೆಲ್ಲ ಗೊತ್ತಿರಲಿ. ಅಖಿಲ ಕರ್ನಾಟಕ ಶ್ರೀ ಗುರು ಮೇದಾರ ಕೇತೇಶ್ವರ ಟ್ರಸ್ಟ್ ಚಿತ್ರದುರ್ಗ, ಇದೊಂದು ರಿಜಿಸ್ಟರ್ಡ್ ಟ್ರಸ್ಟಾಗಿ ಸುಮಾರು ಐದು ಎಕರೆ ವಿಸ್ತೀರ್ಣದಲ್ಲಿ ರಾಷ್ಟ್ರ ನಾಯಕ ನಿಜಲಿಂಗಪ್ಪ ಅವರ ಸ್ಮಾರಕದ ಎದುರಿಗೆ ಈ ಮಠ ಇದೆ. ಈ ಮಠದ ಭೂಮಿ ಕೊಟ್ಟಂಥವ್ರು ಪರಮ ಪೂಜ್ಯ ಜಗದ್ಗುರು ಶ್ರೀ ಶೂನ್ಯ ಪೀಠದ ಪೀಠಾಧಿಪತಿಗಳಾದಂಥ ಅಂದಿನ ಡಾಕ್ಟರ್ ಶಿವಕುಮಾರ್ ಶಿವಮೂರ್ತಿ ಮುರುಘರಾಜೇಂದ್ರ ಸ್ವಾಮಿಗಳು. ಅವ್ರನ್ನ ಸ್ಮರಿಸ್ಕೋಬೇಕು. ಅವರು ಜಾಗ ಅಂತ ಮಹಾನಗರದಲ್ಲಿ ಕೊಟ್ಟದ್ರಿಂದ ನಾವು ಮಠ ಕಟ್ಕೊಂಡಿದ್ದೀವಿ, ನಮಗೆ ಸ್ವಾಮೀಜಿ ಇದ್ದಾರೆ. ಮೂಲತಃ ನಮ್ಮ ಸ್ವಾಮೀಜಿದು ಏನು ಬೀದರ್ ಜಿಲ್ಲೆ ಚಿದ್ರಿ ಮೂಲ ನಮ್ಮ ಸ್ವಾಮೀಜಿ ಕೇತೇಶ್ವರ ಸ್ವಾಮೀಜಿ ಅನ್ನೋರು ಚಿದ್ರಿನವರು. ಅದನ್ನು ಇಲ್ಲಿ ಬಯಲು ಸೀಮೆಯ ಮಧ್ಯ ಕರ್ನಾಟಕ ಚಿತ್ರದುರ್ಗದಲ್ಲಿ ಮಠ ಆಗಲಿಕ್ಕೆ ಮುಖ್ಯ ಕಾರಣ ಕಾರ್ಯಕರ್ತರು ಮುರುಘರಾಜೇಂದ್ರ ಮಠದವರು ಐದು ಎಕರೆ ಕೊಟ್ಟು ಎಲ್ಲ ಸಮಾಜದವ್ರಿಗೂ ಸ್ವಾಮಿಗಳು ಮಾಡಿದ್ರು. ಅದೇ ಥರ ಬಂತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮಠ ಆರಂಭ ಆಯಿತು. ಆ ಒಂದು ಡೇ ಒನ್ನಿಂದ ಕೂಡ ಈ ಕ್ಷಣಕ್ಕೂ ನಾನು ಮಠದ ಜೊತೆ ಒಂದು ಆಕ್ಟಿವ್ ಆದಂಥ ಒಂದು ರಿಲೇಷನ್ಶಿಪ್ಪು ಬಿಲ್ಡ್ ಮಾಡ್ಕೊಂಡಿದ್ದೀನಿ, ಇದ್ದೀನಿ ಕೂಡ. ಮಠ ಅಂದಾಕ್ಷಣಕ್ಕೆ ಅದೊಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ನಾ ಹೇಳೋದು. ಸ್ವಾಮೀಜಿ ಇರ್ತಾರೆ, ಅವರು ನ್ಯಾಯವಾದ ಮಾರ್ಗ, ಪ್ರಾಮಾಣಿಕ ಮಾರ್ಗ ಮತ್ತು ಒಳ್ಳೆಯದನ್ನು, ಒಳ್ಳೆ ಥಾಟ್ಸ್ನ, ಸಮಾಜಕ್ಕೆ ಆರೋಗ್ಯಕರವಾದ ಚಿಂತನೆಗಳನ್ನ ಹೇಳೋದಕ್ಕೆ ಮಾತ್ರ ಮಠ ಮಾನ್ಯಗಳು ಸ್ವಾಮೀಜಿ ಇರೋದು. ಮಠ ಅಂದರೆ ಬದುಕಲ್ಲ, ಜೀವನ ಅಲ್ಲ, ಊಟ ಇಲ್ಲ ಅಂದರೆ ಕೊಡೋದಿಲ್ಲ. ಸಮಾಜನೇ ಬೇರೆ, ಬದುಕೇ ಬೇರೆ, ನಮ್ಮ ಹೋರಾಟನೇ ಬೇರೆ. ಅದಕ್ಕಾಗಿ ನಾನು ಸ್ಪಷ್ಟಪಡಿಸ್ತಿದ್ದೀನಿ, ಶ್ರೀಮಠ ಗುರುಪೀಠ ಮೇದಾರ ಗುರುಪೀಠಕ್ಕೂ ನಾವಾದಂಥ ಈ O S two thirty two ಕೇಸ್ಗೂ ಸಂಬಂಧ ಇಲ್ಲ. ಈ ಕೇಸ್ ಏನಕ್ಕೆ ಹಾಕಿದ್ದೀವಿ ನಾವು? ಏಳು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಾಜ್ಯ ಮಟ್ಟದ ಮೇದಾರ ಮಹಾಸಮಾವೇಶ ಮಾಡ್ತೀವಿ. ಈ ಸಮಾವೇಶ ಮಾಡ್ತೀವಿ, ಇದು ತುಂಬ ಸಕ್ಸಸ್ ಆಗ್ತದೆ. ಸುಮಾರು ಎರಡು ಲಕ್ಷ ಜನ ಸೇರ್ತಾರೆ. ಈ ಸಕ್ಸಸ್ ಅಂತ ಒಂದು ಸಮಾರಂಭದ ಲೆಕ್ಕ ಕೇಳೋದು ಈ ಸಮಾಜದಲ್ಲಿರೋ ಪ್ರತಿಯೊಬ್ಬರದ್ದು ಆದ್ಯ ಕರ್ತವ್ಯ. ನಾವು ಈ ಕಾರ್ಯಕ್ರಮ ಆದಮೇಲೆ ಲೆಕ್ಕ ಕೇಳಿದ್ವಿ. ಲೆಕ್ಕ ಕೇಳೋಕ್ಕೆ ಮೇನ್ಲಿ ಕಾರಣ ವೈಕೆ ಹಳೇಪೇಟೆ ಅಂತ ನಮ್ಮ ಸಮಾಜದ ಒಬ್ಬರು ಹಿರಿಕರಿದ್ದಾರೆ. ಅವರು ಬಹಿರಂಗವಾಗಿ ಲೆಕ್ಕ ಕೇಳಿದರು, ಇಲ್ಲಿ ಏನೋ ಇಷ್ಟೊಂದು ಕಾರ್ಯಕ್ರಮ ಮಾಡಿದ್ದಾರೆ, ಸರಿಯಾದ ಲೆಕ್ಕ ಕೊಟ್ಟಿಲ್ಲ, ಅವರು ಮ ಏನು ಟ್ರಸ್ಟ್ನ ಅಧ್ಯಕ್ಷ ಇದ್ದಾರೆ, ಅವರು ಎಲ್ಲ ಹಣಕಾಸಿಂದು ಮಿಸ್ಟೇಕ್ ಆಗಿದೆ, ಲೆಕ್ಕ ಕರೆದಿಲ್ಲ, ಕೊಟ್ಟಿಲ್ಲ, ಹಾಗೆ ಹೇಗೆ ಅಂತ ಅವ್ರದ್ದೊಂದು ಆದಿವಾಸಿ ಗರ್ಜನೆ ಅಂತ ಇದೆ. ಅದರಲ್ಲಿ ಅವರು ಕ್ವಶನ್ ಮಾಡಿರೋ, ಅದು ಪೇಪರಲ್ಲಿ ಕೂಡ ಬಂತು, ಇಲ್ಲಿದೆ ತೋರಿಸ್ತೀನಿ ನಾನು. ಆ ತಕ್ಷಣ ನೆಕ್ಸ್ಟ್ ಮೀಟಿಂಗಲ್ಲೇ ನಾನು ಲೆಕ್ಕ ಕೇಳಿದೆ, ನಾನು ರೈಟಿಂಗಲ್ಲಿ ಕೊಟ್ಟು, ಕೊಡ್ರಿ ಲೆಕ್ಕ, ಸರ್ಕಾರ ಅನುದಾನ ಬೇರೆ ಕೊಟ್ಟಿದೆ, ನೀವು ಈ ಥರ ಒಂದು ರಾಜ್ಯ ಮಟ್ಟದ ಸಮಾವೇಶ ಮಾಡಿದ್ದೀರಾ, ಇದು ಲೆಕ್ಕ ಕೊಡಲಿಲ್ಲ ಅಂದ್ರೆ ಅಷ್ಟೊಂದು ಒಳ್ಳೇದಲ್ಲ ಅಂತ ನಾನು ರೈಟಿಂಗಲ್ಲಿ ಕೊಟ್ಟಿದ್ದಕ್ಕೆ ಈ ಲೆಕ್ಕ ಕೊಟ್ಟರು. ಇದು ಇದು ಲೆಕ್ಕ ಅಂತಾರ, ಆಡಿಟ್ ವರದಿ ಅಂತಾರ, ಒಂದಾರು ಜಿ ಎಸ್ ಟಿ ಬಿಲ್ ಇಲ್ಲ. ಈ ಲೆಕ್ಕ ಕೊಟ್ಟರು ಅರವತ್ತೇಳು ಲಕ್ಷದ್ದು. ಕೋಟಿಗಟ್ಟಲೆ ಕಾರ್ಯಕ್ರಮಕ್ಕೆ ಖರ್ಚಾಗಿದೆ ಅಂತಾರೆ, ಎಂಟೂವರೆ ಕೋಟಿ ಸರ್ಕಾರಿ ಅನುದಾನ ಬಂದಿದೆ, ಈ ಥರ ಲೆಕ್ಕ ಕೊಟ್ಟರು. ಇದು ಒಪ್ಪೋದಕ್ಕೆ ಸಾಧ್ಯ ಇಲ್ಲ, ಕರೆಕ್ಟಾದ ಲೆಕ್ಕ ಕೊಡಿ ಅಂತಂದ್ವಿ. ಅದೇ ಫೆಬ್ರವರಿ ತಿಂಗಳಲ್ಲಿ ಹತ್ತೊಂಬತ್ತನೇ ತಾರೀಕು ಹುಬ್ಬಳ್ಳಿಲಿ ಒಂದು ಸಭೆ ನಡೀತದೆ, ಈ ವೈಮನಸ್ಸಾಗಿದೆ ಹಾಗೆ ಹೀಗೆ ಅಂತ. ಮೈಸೂರಿಂದ ಒಬ್ಬರು ಗಣ್ಯ ವ್ಯಕ್ತಿ ಬರ್ತಾರೆ, ಹುಬ್ಬಳ್ಳಿ ವೈ ಕೆ ಹಳೆಪೇಟೆ ಅವರ ಕಚೇರಿಯಲ್ಲಿ ಕಾರ್ಯಕ್ರಮ ನಡೀತದೆ. ಏನು ಹಾಲಿ ಅಧ್ಯಕ್ಷ ಇದ್ದಾರೆ ಸಿ ಪಿ ಪಾಟೀಲ್ ಸ್ವಾಮೀಜಿ, ಎಲ್ಲ ಗಣ್ಯರು, ನನಗೂ ಆಹ್ವಾನ ಕೊಡ್ತಾರೆ, ನಾನು ಹೋಗ್ತೀನಿ. ಅಲ್ಲಿ ಎಲ್ಲಾರ್ದು ಮೊಬೈಲ್ ಸ್ವಿಚ್ ಆಫ್ ಮಾಡಿಸಿ ಮಾತಾಡಿ ಒಂದು ಹಂತಕ್ಕೆ ಒಂದು ನಿರ್ಣಯ ಪಾಸ್ ಮಾಡ್ಕೊತಾರೆ. ಮುಂದೆ ಈ ಥರ ಎಲ್ಲ ಆಗೋದು ಬೇಡ, ಇದೊಂದು ಸಣ್ಣ ಸಮಾಜ, ನಾವು ಒಗ್ಗಟ್ಟಾಗಿ ಹೋಗ್ಬೇಕು, ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ಹೋಗ್ಬೇಕು, ಇದನ್ನು ನೀವು ಮುಂದುವರಿಸ್ಬೇಡಿ, ಲೆಕ್ಕ ಕೊಡಿ ಅಂತ. ಹಿಂಗೆ ಆಯಿತು, ಮಾರ್ಚ್ ಮೂವತ್ತೊಂದಕ್ಕೆ ಲೆಕ್ಕ ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಲೆಕ್ಕ ಕೊಡಲ್ಲ. ಮಾರ್ಚ್ ಮೂವತ್ತೊಂದಕ್ಕಿಂತ ಪ್ರೀವಿಯಸ್ ಆಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮತ್ತೆ ಮೈಸೂರಲ್ಲಿ ಇಪ್ಪತ್ತಾರನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಸಭೆ ಆಗ್ತದೆ. ಆ ಸಭೆನಾಗೂ ಈಗ ನಾವು ಟ್ರಸ್ಟ್ ರೀಶಫಲ್ ಮಾಡೋಕಂತ ಅಲ್ಲಿ ಸಬ್ಜೆಕ್ಟ್ ಬಂದಾಗ ಆ ಸಭೆಯಲ್ಲಿ ಏನು ಒಳ ಒಪ್ಪಂದ ಮಾಡ್ಕೊಳ್ತಾರೆ, ಈ ಒಂದು ರಾಜ್ಯ ಮಟ್ಟದ ಸಮಿತಿ ಇದೆ ವೈ ಕೆ ಹಳೆಪೇಟೆ ಅಂತ, ಅವರು ಆದಿವಾಸಿ ಗಿರಿಜನ ಕಲ್ಯಾಣ ಸೇವಾ ಸಂಘ ಅಂತ ಒಂದು ಸ ಒಂದು ಸಭೆ ಮಾಡ್ಕೊಂಡೆ. ಸುಮಾರು ನಲವತ್ತು ವರ್ಷ ನಲವತ್ತು ವರ್ಷ ಇತಿಹಾಸ ಇದೆ ಅದಕ್ಕೆ. ಆಯಿತು, ಅವ್ರನ್ನ ಹತ್ತು ಜನ ತಗೊಂಬೋದು, ಟ್ರಸ್ಟಲ್ಲಿರೋರ್ನ ಯಾರು ಆ್ಯಕ್ಟಿವ್ ಪರ್ಸನ್ ಇದ್ದಾರೆ ಅವ್ರನ್ನ ಮಿಕ್ತವ್ರನ್ನ ತಗೊಂಡು ನಾವು ಟ್ರಸ್ಟ್ ಮಾಡೋದು ಅಂತ ಅಲ್ಲಿ ಒಂದು ತೀರ್ಮಾನ, ಅದೇನು ರೆಕಾರ್ಡ್ ಅಲ್ಲ, ಒಂದು ಸುಮ್ಮನೆ ಸೌಹಾರ್ದವಾಗಿ ಮಾತಾಡಿದ್ದಾಯಿತು. ಅದರಂತೆ ಇವರು ಏನು ಮಾಡಿದರು, ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಮ್ಮ ಪರಮ ಪೂಜ್ಯ ಶ್ರೀ ಬಸವ ಮೇದಾರ ಸ್ವಾಮೀಜಿ ಲಿಂಗೈಕ್ಯರಾಗಿರೋದು ಹತ್ತನೇ ವರ್ಷದ ಒಂದು ಕಾರ್ಯಕ್ರಮ ಇತ್ತು, ಸ್ಮರಣೋತ್ಸವ ಕಾರ್ಯಕ್ರಮ. ಅಂದರೆ ಅವರ ಸ್ವಾಮೀಜಿಗೆ ಒಂದು ಪೂಜೆ ಮಾಡೋದು, ಸ್ಮರಿಸ್ಕೊಳ್ಳೋದು. ಆ ಕಾರ್ಯಕ್ರಮಕ್ಕೆ ಕರೆದವರು. ಅಲ್ಲೇ ನಾವು ಟ್ರಸ್ಟ್ ಡಿಸಾಲ್ವ್ ಮಾಡಿದ್ದೀವಿ, ರೀಶಫಲ್ ಮಾಡ್ತಿದ್ದೀವಿ, ಪುನರ್ರಚನೆ ಮಾಡ್ತಿದ್ದೀವಿ ಅಂತ ಹತ್ತೊಂಬತ್ತು ಹೆಸರು ಘೋಷಣೆ ಮಾಡಿದ್ರು. ಸರ್ವಾಧಿಕಾರಿ ದೋ ಗೋ ಧೋರಣೆ ಮತ್ತು ಅವರ ಆಸ್ತಿ ಅನ್ನೋ ಥರ ಘೋಷಣೆ ಮಾಡಿದ್ರು. ಅದ್ರಾಗ ಹನ್ನೊಂದು ಜನ ಅಲ್ಲಿ ಇರಲೇ ಇಲ್ಲ. ಇವ್ರಿಗೆ ಬೇಕಾದನ್ನ ಕಾರಣ ಇಷ್ಟೇ. ಅಷ್ಟರಲ್ಲಾಗಲೇ ಇವರು ಪೇಪರಲ್ಲಿ ಹಾಕ್ಬಿಟ್ಟಿದ್ರು, ಏನಂತ ನೋಡಿ, ಇವರೇ ಪಾಟೀಲ್ ಅಂತ ನಲ್ವತ್ತು ಪರ್ಸೆಂಟು ಕಮಿಷನ್ ಹೊಡೆದಿದ್ದಾರೆ, ಅವ್ಯವಹಾರ ಆಗಿದೆ. ನೆಕ್ಸ್ಟ್ ಪೇಪರ್ ಮೇಲೆ ಪೇಪರಲ್ಲಿ ಬರೀತಾರೆ, ಸ್ವಾಮೀಜಿ ಸ್ವಾಮೀಜಿ ಬಗ್ಗೆ ಬರೀತಾರೆ, ಮತ್ತೆ ಅವ್ರ ಬಗ್ಗೆ ಬರೀತಾರೆ. ಎಲ್ಲ ಈ ಥರ ಪೇಪರಲ್ಲಿ ಬರ್ತದೆ. ನಮ್ಮನ್ನು ಇವ್ರನ್ನ ಮತ್ತೆ ತಗೊಂಬಿಟ್ರೆ ಇಲ್ಲಿ ಕ್ವಶನ್ ಮಾಡ್ತಾರೆ, ಸರ್ಕಾರದ ಅನುದಾನಕ್ಕೆ ಇವರು ಲೆಕ್ಕ ಕೇಳ್ತಾರೆ. ಯಾಕೆ ಲೆಕ್ಕ ಕೊಡ್ತಿಲ್ಲ? ಅಲ್ಲೇನೋ ಮಿಸ್ಟೇಕ್ಸ್ ಇರೋದಕ್ಕೆ ಅವ್ರು ಲೆಕ್ಕ ಕೊಡ್ತಿಲ್ಲ. ನಾನು ಡೀಟೇಲ್ ಆಗಿ ನಾನು ಯಾಕೆ ಗೊತ್ತಾ, ನಾನು ಅವ್ರು ಲೆಕ್ಕ ಕೊಟ್ಟರೆ ಅವ್ರು ಸೇಫರ್ ಸೈಡ್. ನಾವು ಲೆಕ್ಕ ಕೇಳ್ತಿರೋದು, ನಾವು ಯಾರ ಮೇಲೂ ಆರೋಪ ಮಾಡ್ತಿಲ್ಲ, ಭ್ರಷ್ಟಾಚಾರ ಹೊರಿಸ್ತಿಲ್ಲ, ಅಥವಾ ಅವ್ರ ಹಣ ತಿಂದವ್ರೆ ಅಂತ ನಾವು ಹೇಳ್ತಾ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ದಾಖಲೆ ಏನಿದೆ, ನಮ್ಮ ಮಾಹಿತಿ ಏನಿದೆ ಅಷ್ಟು ಮಾತ್ರ ಮಾತಾಡ್ತೀನಿ. ಇಷ್ಟಾಯಿತು. ನಾನು ಅವತ್ತೇ ಅದೇ ಮೈಕಲ್ಲಿ ಹೇಳಿದೆ, ನೀವು ಇಲ್ಲೀಗಲಿ ಟ್ರಸ್ಟ್ ಫಾರ್ಮೇಷನ್ ಮಾಡ್ತಿದ್ದೀರಾ, ನಾವು ಲೀಗಲಿ ಫೈಟ್ ಮಾಡ್ತೀವಿ, ಇದು ನೀವು ಮಾಡ್ತಿರೋದು ಸರಿ ಇಲ್ಲ. ಕಾರಣ ನಂಬರ್ ಒನ್, ಎರಡು ವಾರ ಮುಂಚೆ ನಮಗೆ ನೋಟಿಸ್ ಕೊಡಬೇಕು, ಕಾರ್ಯಕಾರಿ ಸಮಿತಿಗೆ ಇನ್ಫಾರ್ಮ್ ಮಾಡಬೇಕು, ಅಜೆಂಡಾ ತರಬೇಕು, ಹಳೆ ಕಮಿಟಿ ಡಿಸಾಲ್ವ್ ಮಾಡಬೇಕು. ಈ ಅದ್ಯಾವುದೇ ನೀವು ನಡವಳಿಗಳು ಮಾಡಿಲ್ಲ, ಕಾನೂನು ಬಾಹಿರವಾಗಿ ನೀವು ಇದನ್ನು ರಚನೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಸ್ವಂತಕ್ಕೋಸ್ಕರ ಮಾಡಿದ್ದೀರಾ, ಇದ್ರ ವಿರುದ್ಧವಾಗಿ ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ ಅಲ್ಲೇ ಹೇಳಿದ್ವಿ. ಅದೇ ಒಂದು ಸಮಾಜದಾಗ ಒಬ್ಬ ವ್ಯಕ್ತಿ ಸತ್ಯದ ಪರ, ನ್ಯಾಯದ ಪರ ಪರ ಪ್ರಾಮಾಣಿಕವಾಗಿದ್ದಾನಂದರೆ ಆ ಸಮಾಜ ಸಹಕಾರ ನೀಡಬೇಕು. ಅಟ್ಲೀಸ್ಟು ಏನೋ ಅವರು ಜೊತೆ ಹೋಗೋದು ಬೇಡ, ಸಾಕ್ಷಿ ಹೇಳೋದು ಬೇಡ, ಒಳ್ಳೆ ಕೆಲಸ ಮಾಡ್ತೀರ ಜಯಲಿಂಗ. ಇವರು ನನ್ನ ಸುಮಾರು ಒಂದು ನೂರು ನೂರೈವತ್ತು ಜನ ಸೇರ್ಕೊಂಬಿಟ್ಟು ನನ್ನ ಪ್ರಶ್ನೆ ಮಾಡಿದರು. ಆ ಪ್ರಶ್ನೆಗೆಲ್ಲ ಒನ್ ಅವರ್ ಮೂರನೇ ತಾರೀಕು ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ದೇವಸ್ಥಾನದಲ್ಲಿ ಶ್ರೀ ಕುಕ್ಕೋಡೇಶ್ವರಿ ದೇವಸ್ಥಾನ ಸನ್ನಿಧಾನದಾಗೆ ಸಂಜೆ ಆರು ಗಂಟೆಗೆ ಸ್ಟ್ಯಾಂಡಿಂಗ್ ಆನ್ಸರ್ ಕೊಟ್ಟಿದ್ದೀನಿ. ನಿಮ್ಮ ಶಿರಾ ಸಮಾಜದಿಂದ ನಾವು ದುಡ್ಡೆತ್ತಿಲ್ಲ, ಸಿರಾ ಸಮಾಜದವ್ರು ಹೆಸರಾಳು ಮಾಡಿಲ್ಲ, ಸಿರಾ ಸಮಾಜದವರು ಯಾರೂ ನನಗೆ ಸಹಕಾರ ಕೊಟ್ಟಿಲ್ಲ, ನಾನು ಕೇಸು ದೂರ ಹಾಕಿರೋದು ನನ್ನ ಹಕ್ಕು, ಸಂವಿಧಾನ ನನಗೆ ಹಕ್ಕು ಕೊಟ್ಟಿದೆ, ನಾನು ಕೇಸ್ ಹಾಕಿದ್ದೀನಿ, ಸತ್ಯ ಹೇಗಿದೆಯೋ ಆಗಾಗ್ತದಂತ ಉತ್ತರ ಕೊಟ್ಟೆ. ಇಲ್ಲ ಇಲ್ಲ ನೀವು ಬರೆದು ಕೊಡಬೇಕು ಅಂತ ಹೇಳಿದ್ರು. ಈ ಬರೆದು ಕೊಡ್ಬೇಕಂತ ಹೇಳಿದ ಒಂದೇ ಕಾರಣಕ್ಕೆ ಇದನ್ನು ಏನೋ ಪತ್ರಿಕೆ ಒಳಗೆ ಅದು ನ್ಯೂಸ್ ಆಗಬೇಕು, ನಿಮ್ಮ ಮೀಡಿಯಾ ಮುಂದೆ ಎಲ್ಲ ಬರ್ಬೇಕಂತ ಇದೇ ಒಂದು ಪ್ರತಿ ಅವ್ರಿಗೂ ಸಹ ಕೊಟ್ಟಿದ್ದೀವಿ. ಇದು O S two thirty two ಆಯಿತು. ಇನ್ನು ಅವ್ರು ವೈ ಕೆ ಹಳೆಪೇಟೆ ಅನ್ನೋರು ಇದೇ ತಿಂಗಳು ಎಂಟನೇ ತಾರೀಕು ಕರ್ನಾಟಕ ಲೋಕಾಯುಕ್ತದಲ್ಲಿ ನೋಡ್ರಿ ಕೇಸ್ ರಿಜಿಸ್ಟರ್ ಮಾಡೋರು. ಕೇಸ್ ನಂಬರ್ ಮೂರು ಸಾವಿರದ ಆರುನೂರ ಐವತ್ತೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಯಾರ್ಯಾರು ಯಾರ ವಿರುದ್ಧವಾಗಿ? C P Patil, Hanumanthappa Sridhar Gedde, T Basavaraj, Immadi Basava Medara Keteshwara Swamiji. ವಿಷಯ ಏನು? ಅಲ್ಲಿ ಏನೋ ಸರ್ಕಾರಿ ಅನುದಾನದಲ್ಲಿ ಅವ್ಯವಹಾರ ಆಗಿದೆ, ತನಿಖೆ ಮಾಡಿ ಅಂತ ಲೋಕಾಯುಕ್ತದಲ್ಲಿ ಕೇಸ್ ಹಾಕಿದ್ರು. ಹೌದಪ್ಪ, ನಾನು Chitradurga J M F C ಕೋರ್ಟಲ್ಲಿ ನಾನು ಕೇಸ್ ಹಾಕಿದ್ದಕ್ಕೆ ಸಿರಾ ಸಮಾಜದವರು ನನ್ನ ಹಿಡಿದು ನಿಲಾಕಿ ಕೇಳಿದ್ರಿ.
ಅಥವಾ ನಿಮ್ಮ ಮನೆಗೆ ಬಂದಿರಲಿಲ್ಲ, ನಿಮ್ಮ ಮನೆ ಊಟಕ್ಕೆ ಬಂದಿರಲಿಲ್ಲ, ಮುಂದೇನು ಕೇಳಿಲ್ಲ, ಆದಿ ಬೀದಿಲಿ ನಿಮ್ಮ ಮಾನವ. ಈಗ ವೈಕೆ ಹಳೆಪೇಟೆಗೆ ಏನು ನೀವು ಕ್ರಮ ತಗೋತೀರಾ? ಯಾವುದೇ ಸಮಾಜದವರಾಗಲಿ ಒಂದು ಕೇಸ್ ಹಾಕೋದು ಅಥವಾ ನ್ಯಾಯವಾದ ತನಿಖೆ ಮಾಡ್ರಿ ಅನ್ನೋದು, ಸರ್ಕಾರಿ ಅನುದಾನ ಬಂದಿದ್ರೆ ಅದನ್ನು ನೀಟಾಗಿ ಲೆಕ್ಕ ಕೊಡಿ ಅಂತ ಕೇಳೋದು, ಎಲ್ಲಿ ತಪ್ಪು ನಡೆದಿದೆಯೋ ಆ ತಪ್ಪನ್ನು ಖಂಡಿಸ್ತಾ ಇದ್ರೆ, ಕೇಳಲ್ಲ ಇಲ್ಲ ಅಂದರೆ ನಾವು ಸತ್ತೋಗಿದ್ದೀವಿ ಅಂತ ನನ್ಗೆ ಅಂಬೇಡ್ಕರ್ ಹೇಳಿರೋದು. ನನ್ನ ಕಣ್ಮುಂದೆ ತಪ್ಪು ನಡೀತಾ ಇದೆ, ಅನ್ಯಾಯ ಆಗಿದೆ, ಅದನ್ನು ಪ್ರಶ್ನೆ ಮಾಡಲಿಲ್ಲ ಅಂದರೆ ನಾನು ಬದುಕಿಲ್ಲ, ಸತ್ತೋಗಿದ್ದೀನಿ ಅಂತ. ನಾನು ಬದುಕಿದ್ದೀನಿ, ಹಾಗಾಗಿ ನಾನು ಪ್ರಶ್ನೆ ಮಾಡಿದ್ದೀನಿ. ನಾನು ಇದರಲ್ಲಿ ಯಾವುದು ಯಾವುದೇ ಸಮಾಜದವ್ರಿಗೆ ನಾವು ತೇಜವಧೆ ಮಾಡೋದು, ಮಠಕ್ಕೆ ತೇಜವಧೆ ಮಾಡೋದು, ಸ್ವಾಮೀಜಿಗೆ ತೇಜವಧೆ ಮಾಡೋದು, ಅಥವಾ ಯಾರಿಂದ ನಾವೊಂದು ಹಣ ವಸೂಲಿ ಮಾಡೋದು, ಕಲೆಕ್ಟ್ ಮಾಡೋದು ಯಾವುದೇ ನಿದರ್ಶನ ಇಲ್ಲ. ನಾವು ಪ್ರಾಮಾಣಿಕವಾಗಿದ್ದೀವಿ, ನಾವು ಸತ್ಯದ ಪರವಾಗಿದ್ದೀವಿ, ನಾವು ಸತ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಅದು ಸರ್ಕಾರ ಎಂಟು ಕೋಟಿಗಿಂತ ಜಾಸ್ತಿ ಅನುದಾನ ಕೊಟ್ಟಿದೆ. ಅನುದಾನ ಸದ್ಬಳಕೆ ಕರೆಕ್ಟಾಗಿ ಆಗಿರೋ ಬಿಲ್ಸ್ ಕೊಡಿ, ಲೆಕ್ಕ ಕೊಡಿ, ನೀವು ಉಳ್ಕೊಳ್ಳಿ. ಇಲ್ಲಾಂದ್ರೆ ಲೋಕಾಯುಕ್ತ ಕೇಸ್ ಇದೆ, ಅವ್ರ ಪಾಡಿಗೆ ಅವರು ಲೋಕಾಯುಕ್ತ ಕೇಸ್ ಮಾಡ್ಕೊತಾರೆ. ನಾವು J M F C court two thirty two ಏನು ಹೇಳ್ತದೆ, ನಾವು ಹನ್ನೆರಡನೇ ತಾರೀಕು ಏನಂತ ರಿಜಿಸ್ಟರ್ ಮಾಡಿದ್ದೀವಿ, ನೀವು ನಿಯಮಾನುಸಾರವಾಗಿ ಟ್ರಸ್ಟ್ ಫಾರ್ಮೇಷನ್ ಮಾಡಿಲ್ಲ, ನಮ್ಮನ್ನು ವಿಶ್ವಾಸಕ್ಕೆ ತಗೊಂಡಿಲ್ಲ. ಎಲ್ಲಿ ಯಾವ ಬೈಲಾದಾಗಿದೆ ನೀವು ಏನು ಹೇಳ್ತಾರೆ, ಯಾರೋ ಒಬ್ಬ ಪರ್ಸನ್ ಅವ್ನಿಗೆ ಬೇಕಿರೋನಾದರೆ ಅವ್ನಿಗೆ ಯಾರು ಶಿಫಾರಸು ಮಾಡೋದು ಬೇಡ, ಹಂಗೆ ಬರ್ಕೊಂಬಿಡ್ತಾರೆ. ಇನ್ ಕೇಸ್ ರವಿಕುಮಾರ್ ಬೇಕನ್ಕ ನಿಮ್ಗೆ ಶಿರಾ ಸಮಾಜದವ್ರು ಹೇಳ್ಬೇಕು, ಚಿತ್ ತುಮಕೂರು ಜಿಲ್ಲಾ ಅಧ್ಯಕ್ಷ ಹೇಳ್ಬೇಕು, ಅವ್ರು ಹೇಳ್ಬೇಕು, ಇವ್ರು ಹೇಳ್ಬೇಕು. ಇಲ್ದಿರೋ ಕಾನೂನು ನಮ್ಮ ಬೈಲ ಏನು ಹೇಳ್ತತೆ, ಯಾರು ಸೇವೆ ಮಾಡ್ತಾರೆ, ಯಾರಿಗೆ ನಿಷ್ಠೆ ಇದೆ. ಇದಾಗಿರೋ ಸುಮಾರು ಸಾವಿರದ ಒಂಬೈನೂರ ಎಂಬತ್ತನೇ ಸಾಲಿನಾಗೆ ನಮ್ಮ ಬೈಲ ಆಗಿದೆ. ಹನುಮಂತಯ್ಯ ಕೇತೇಶ್ವರ ಸ್ವಾಮೀಜಿನವರು ಪರಮ ಪೂಜ್ಯರು ಹೊಳಲ್ಕೆರೆ ರೋಡಲ್ಲಿ ಎರಡು ಎಕರೆ ಆಸ್ತಿ ಮಾಡೋಗಿದ್ದಾರೆ, ಕೋಟಿಗಟ್ಟಲೆ ಆಸ್ತಿ ಅದು. ಅವರು ಬೈಲ ಪ್ರಿಪೇರ್ ಮಾಡೋಗಿದ್ದಾರೆ, ಅವರ ಅಣತಿಯಂತೆ ನಡಿಬೇಕು ಇದು. ನಮ್ಮ ಪೀಠಕ್ಕಷ್ಟೇ ಯಾವಾಗ ಸ್ವಾಮೀಜಿ ಇರಲ್ಲ, ಯಾವ ಕ್ಷಣ ಶೂನ್ಯ ಪೀಠ ಆಗತ್ತೆ, ಆ ಮರುಕ್ಷಣನೇ ಏನು ಭೂಮಿ ಕೊಟ್ಟಾರಲ್ಲ ಅವರು ಮುರುಘಾ ಮಠದ ಮಹಾಸ್ವಾಮಿ ಅವರು ವಶಕ್ಕೆ ಹೋಗ್ತದೆ. ಇದು ಕಾನೂನಿದೆ, ಇಲ್ಲಿ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬೇಕು. ನೀವು ಅರವತ್ತು ವರ್ಷದ ತನಕ ಡ್ಯೂಟಿ ಮಾಡಿ ಟೂ ಏಯ್ಟಿ ಫೈವ್ ಕೇಸಾಗಿ ನೀವು we are S ತಗೊಂಬಂದು ಎಲ್ಲ ಮಾಡಿ ಟ್ರಸ್ಟ್ಗೆ ಅಧ್ಯಕ್ಷರಾಗಿ ಟೆನ್ ಇಯರ್ಸ್ ಅಧ್ಯಕ್ಷರಾಗಿ ಮತ್ತೆ ಅಲ್ಲಿ ನೀವು ಪ್ರಾಂಪ್ಟಾಗಿ ಕೆಲಸ ಮಾಡಿದ್ರನ್ನ ನೀವು ವಿಶ್ವಾಸಕ್ಕೆ ತಗೊಂಡಲೆ ಅವ್ರನ್ನ ಯಾರು ಬೇಕಾದ್ರೂ ಎಕ್ಸ್ಪೈರ್ ಮಾಡ್ಬೋದಂತ ಸರ್ವಾಧಿಕಾರಿ ಧೋರಣೆ, ದೌರ್ಜನ್ಯ, ಅಧಿಕಾರ, ದಬ್ಬಾಳಿಕೆ ನಮ್ದು ನಡೀತದೆ. ಈಗೇನು ಮೀಟಿಂಗ್ ಕರೆದವ್ರು ಇಪ್ಪತ್ತು ಜನ ಅವ್ರ ಕಡೆಗೆ ಓ ಅಂದ್ಬಿಟ್ರೆ ಆಯಿತು, ಅವ್ರಿಗೆ ಸಪೋರ್ಟ್ ಇದೆ ಅಂತ. ನಾವು ಹೇಳ್ತಿರೋದು ನಮ್ಮ ವಾದ ಅಷ್ಟೇ, ನ್ಯಾಯವಾದ ಮಾರ್ಗವಾಗಿ. ಡೇ ಒನ್ನಿಂದನೂ ನಾವು ಮಠದ ಜೊತೆ ಇದ್ದೀವಿ ಅನ್ನೋದಕ್ಕೆ ಅನೇಕ ದಾಖಲೆ ಇದಾವೆ. ಸಾವಿರದ ಒಂಬೈನೂರ ತೊಂಬತ್ತೇಳರಿಂದನೂ ನಾವು ನಿರಂತರವಾಗಿ ಶ್ರೀಮಠದ ಸಂಪರ್ಕದಲ್ಲಿದ್ದೀವಿ. ಅಲ್ಟಿಮೇಟ್ಲಿ ಫೈನಲಿ ನ್ಯಾಯಾಲಯ ಕೊಡೋಂಥ ಒಂದು ತೀರ್ಪಿಗೆ ಈ ನನದ ಕಾನೂನಿಗೆ ನಾವು ತಲೆ ಬಾಗ್ತೀವಿ. ಇಷ್ಟೇ ಹೇಳ್ತಾ ನಾನು ಪತ್ರಿಕಾಗೋಷ್ಠಿ ಮುಗಿತಿದ್ದೀನಿ, ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಧನ್ಯವಾದ. ಸತ್ಯಮೇವ ಜಯತೆ.